Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಹೆಲ್ದಿ ಲೈಫ್ ಸ್ಟೈಲ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹೆಲ್ದಿ ಲೈಫ್ ಸ್ಟೈಲ್ ಅಂದರೆ ಸ್ವಲ್ಪ ಕಾರ್ಬೋಹೈಡ್ರೇಟ್ಸ್ನ ಕಡಿಮೆ ಮಾಡಿ, ಜೊತೆಗೆ ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ನೀವು ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಬೀನ್ಸು, ಸಬ್ಸಿಗೆ ಸೊಪ್ಪು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯ ಮಾಡೋಣ ಅಂತ ಮುಂದೆ ತೋರಿಸ್ತೀನಿ ಯಾವ ರೀತಿ ಪಲ್ಯ ಮಾಡ್ತೀನಿ ಅಂತ. ಸುಮಾರು ಜನ ಕಮೆಂಟು ಮಾಡಿದ್ರಿ, ನಮಗೆ ಅಂತ ಸ್ಪೆಷಲ್ಲಾಗಿ ಸ್ವಲ್ಪ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೇ ಮನೆಯವ್ರಿಗೆಲ್ಲ ಏನು ಮಾಡ್ಕೋತೀವೋ ಅದರಲ್ಲೇ ಸ್ವಲ್ಪ ತರಕಾರಿ ಅಂಶ, ಸೊಪ್ಪಿನ ಅಂಶ ಜಾಸ್ತಿ ಇರೋಂಗೆ ನೋಡ್ಕೊಂಬಿಟ್ರೆ ನಮ್ಮ ಡಯೆಟ್ಟು ಆಗೋಗುತ್ತೆ. ಸೊ ಆ ರೀತಿ ನಾನು ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಟೀಚರ್ಸ್ ಡೇಗೆ ಏನೇನು ಗಿಫ್ಟ್ ಬಂದಿತ್ತು, ಏನೇನು ಲೆಟರ್ಸ್ ಬಂದಿತ್ತು ಅಂತೆಲ್ಲ ತೋರಿಸ್ತಾ ಇದ್ದೀನಿ. ನನಗೆ ಬಂದಿರೋಂಥ ಕಾಲು ಭಾಗದಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿರೋದು. ನೋಡ್ಬೋದು, ಬರೀ ಚಾಕ್ಲೇಟ್ಸು, ಒಂದು 32 ರೆಡ್ ಪೆನ್ಸು ಮತ್ತು ಕ್ಲಿಪ್ಸು, ಏನೇನೋ ಎಷ್ಟೊಂದು ಬಂದಿದೆ. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಅದೆಲ್ಲ ಸ್ಕೂಲಲ್ಲೇ ಕಾಲೇಜಲ್ಲೇ ಇಟ್ಟಿದ್ದೀನಿ. ಮಕ್ಕಳನ್ನ ಕರ್ಕೊಂಬರ್ತೀನಲ್ಲ, ಅಲ್ಲೇ ಕಬೋರ್ಡಲ್ಲೇ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಈಗ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈಗ ಸಲಾಡ್ ಮಾಡ್ಕೊಂಡಿದ್ದೆ. ಮೊಳಕೆ ಬಂದಿರುವಂಥ ಹೆಸರು ಕಾಳನ್ನ ಯೂಸ್ ಮಾಡಿಕೊಂಡು, ಇದಕ್ಕೆ ಚಾಪ್ ಮಾಡ್ಕೊಂಡಿರೋಂಥ ಕ್ಯಾರೆಟ್ ಮತ್ತು ಟೊಮ್ಯಾಟೊ, ಈರುಳ್ಳಿ ಮತ್ತು ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಮೆಣಸಿನ ಪುಡಿ ಮತ್ತು ನಿಂಬೆಹಣ್ಣು ಹಾಕಿದ್ದೀನಿ. ಬೆಳಗ್ಗೆ ನನ್ನ ದಿನಾನ ಸ್ಟಾರ್ಟ್ ಆಗೋದೇ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಬಿಡ್ತೀನಿ ಫಸ್ಟು, ಬೇಗ ಬೇಗ ಅಡುಗೆ ಮಾಡ್ಕೋಬೋದು ಅಂತ. ಮೇನಾಗಿ ನೀವು ಅಷ್ಟೇ ಗೊತ್ತಾ, ಯಾವಾಗಲೇ ಅಡುಗೆನ ಸ್ಟಾರ್ಟ್ ಮಾಡ್ಕೋತೀರಾ ಅಂದರೆ ಒಂದು ದೊಡ್ಡ ತಪ್ಪಲೇಲಿ ಅಥವಾ ಏನಾದರೂ ಇರುತ್ತಲ್ಲ ಚೊಂಬು, ಆ ಥರದ್ದೆಲ್ಲ ಬಾಟಲ್ಸ್, ಅದರಲ್ಲೆಲ್ಲ ನೀರು ತುಂಬಿಸ್ಕೊಬಿಡಿ ಆಯಿತಾ. ಪದೇ ಪದೇ ಏನಾದರೂ ಫಿಲ್ಟ್ರ್ ಇದೆ ಅಂದರೆ ತುಂಬಿಸ್ಕೊಂಡು ಅಡುಗೆ ಮಾಡ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಅದನ್ನೇ ಮಾಡೋದು. ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ ಜೊತೆಗೆ ಈ ಬೇರೆ ಕೆಲಸನೂ ಮಾಡ್ಕೋತಾ ಇರ್ತೀನಿ, ಈ ಕಡೆ ನೀರು ತುಂಬೋಕ್ಕೆ ಅಂತ ಇಟ್ಬಿಡ್ತೀನಿ. ಫಿಲ್ಟರ್ ಇದೆ ಅಲ್ವಾ, ಸೊ ಅದಕ್ಕೆ ಬೇಗನೆ ತುಂಬೋಗುತ್ತೆ, ಅಡುಗೆಗೆಲ್ಲ ಬೇಗ ಆಗುತ್ತೆ ಅಂತ. ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ತೋರಿಸ್ತಾ ಇದ್ದೀನಿ. ಈಗ ಫಸ್ಟ್ ನಾನು ಅದನ್ನು ತೋರಿಸ್ಬಿಟ್ಟು ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಯಾಕೆಂದರೆ ಅದನ್ನು ಹಿಂದಿನ ದಿನ ನೆನೆಸಿದ್ನಲ್ಲ, ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ನಿಮಗೂ ಇಂಗ್ರೀಡಿಯೆಂಟ್ಸ್ ನೀಟಾಗಿ ನೆನಪಿರುತ್ತೆ ಅಂತ ಆ ಥರ ಮಾಡಿದ್ದೀನಿ. ನಾನು ಯಾವಾಗ್ಲೂ ದೋಸೆಗೆ ಸ್ವಲ್ಪ ಮೆಂತ್ಯ ಜಾಸ್ತಿ ಹಾಕ್ತೀನಿ, ಕಡಲೆಬೇಳೆ ಜಾಸ್ತಿ ಹಾಕ್ತೀನಿ. ಅದು ಸ್ವಲ್ಪ ಮೆಂತ್ಯ ಬಂದು ಹೆಣ್ಮಕ್ಳಿಗೆಲ್ಲ ಸೊಂಟಕ್ಕೆ ಬಲ ಅದು. ಸೊ ಅದೊಂಥರ ಸ್ಟ್ರಾಂಗಾಗಿ ಇರ್ತೀವಿ ನಾವು ಅನ್ನೋ ರೀಸನ್ಗೆ. ಬೇರೆ ಮೆಂತ್ಯ ಹಿಟ್ಟು ಅದನ್ನೆಲ್ಲ ತಿನ್ನಿ ಅಂದರೆ ಮಕ್ಕಳು ತಿನ್ನಲ್ಲ, ಇಬ್ಬರೂ ಅಷ್ಟೇ ತಿನ್ನಲ್ಲ, ಕಷ್ಟ ಅವರಿಗೆ ನುಂಗಕ್ಕೆ ಅಂತ ಎಲ್ಲ. ನಮ್ಗಾರ ಅಭ್ಯಾಸ ಹೋಗಿದೆ, ನಮಗೂ ಚಿಕ್ಕ ವಯಸ್ಸಲ್ಲಿ ತಿನ್ನಬೇಕು ಅಂದರೆ ಕಷ್ಟ ಆಗ್ತಿತ್ತು. ಬಟ್ ನಮಗೀಗ ಹೆಲ್ತಿನ ಬೆಲೆ ಗೊತ್ತಾಗಿದೆ, ಅದಕ್ಕೆ ಪಟ ಪಟ ಅಂತ ನುಂಗ್ಬಿಡ್ತೀವಿ. ಬಟ್ ಮಕ್ಕಳು ತಿನ್ನಬೇಕು ಅಂದರೆ ಕಷ್ಟ. ಅದಕ್ಕೇ ಈ ರೀತಿ ಮೆಂತ್ಯ ಸ್ವಲ್ಪ ಜಾಸ್ತಿ ಸೇರಿಸ್ಬಿಟ್ರೆ ಬಾಡಿಗೆ ಆರಾಮಾಗಿ ಅವ್ರಿಗೂ ಸ್ಟ್ರೆಂತ್ ಇರುತ್ತೆ. ಆಮೇಲೆ ಮಟನ್ ಕಾಲು ಸೂಪ್ ಇರ್ಬೋದು, ಇದನ್ನೆಲ್ಲ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದಿನ ಕಾಲದಲ್ಲಿ ಅವರೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ.
ಈಗಲೂ ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂದರೆ ಅವ್ರು ಮೇನ್ಲಿ ಅವ್ರ ಫುಡ್ಡೇ. ಈಗಿನ ಕಾಲದಲ್ಲಿ ನನಗೆ ಅನ್ಸೋದು, ಏನೇ ಹೆಲ್ದಿ ತಿಂದರೂ ಕೂಡ, ಎಷ್ಟು ಸೊಪ್ಪು ತರಕಾರಿ ಯೂಸ್ ಮಾಡಿಕೊಂಡ್ರು ಕೂಡ ಆಗಿನ ಕಾಲದಷ್ಟು ಹೆಲ್ದಿ ಫುಡ್ಡು ನಮಗೆ ಸಿಗಲ್ಲ. ಈಗ ಬರೀ ಪೆಸ್ಟಿಸೈಡ್ಸು, ಡೈಲಿ ಸೊಪ್ಪು ತಿನ್ನಬೇಕು ಅಂತ ಅನಿಸುತ್ತೆ. ಒಂದೊಂದು ಸತಿ ಯೋಚನೆ ಮಾಡಿದ್ರೆ ಅದಕ್ಕೆ ಎಷ್ಟು ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೋ, ನಮ್ಮ ಬಾಡಿಗೆ ಎಷ್ಟು ಸೇರುತ್ತೋ ಅಂತ ಅನಿಸ್ಬಿಡುತ್ತೆ. ಬಟ್ ಅದಕ್ಕೆ ಯಾವುದೂ ಅತಿಯಾಗೂ ಬೇಡ, ಕಡಿಮೆ ಆಗೂ ಬೇಡ. ವಾರಕ್ಕೊಂದು 3-4 ಸತಿ ಸೊಪ್ಪನ್ನ ಮಾಡ್ಕೊಳ್ಳೋಣ, ತರಕಾರಿ ರೆಗ್ಯುಲರಾಗಿ. ಆಮೇಲೆ ಯಾವಾಗಲೂ ಅಷ್ಟೇ ಸ್ವಲ್ಪ ತೊಳೆಯೋಬೇಕಾದ್ರೆ ಉಪ್ಪು ಇಂಥವೆಲ್ಲ ಹಾಕಿ ನೀಟಾಗಿ ತೊಳೆದು, ಅರಿಶಿನ ಇಂಥದ್ದೆಲ್ಲ ಹಾಕಿ ತೊಳೆದ್ರೆ ನಮಗೂ ಒಂಥರ ಸಮಾಧಾನ ಆಗುತ್ತೆ. ನೀಟಾಗಿ ಒಂದು ಸ್ವಲ್ಪನ ಬ್ಯಾಕ್ಟೀರಿಯಾ ಅದು ಕೆಮಿಕಲ್ಸು ಎಲ್ಲ ಹೋಗಿದೆ ಅಂತ. ಸೊ ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ನನಗೆ ಯೂಶ್ವಲಿ ನಮ್ಮ ಕಮೆಂಟ್ ನೋಡಿದ್ರೆ ಸುಮಾರು ಜನ 90% ಹೆಂಗಸ್ರೇ ಕಮೆಂಟ್ ಮಾಡೋದು. ಒಂಥರ ಯೋಚನೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅವ್ರು ತೋರ್ದೇ ರೀಸನ್ಸ್ ಹೇಳ್ತಾ ಇರ್ತಾರೆ, ಲೈಫಲ್ಲಿ ಏನು ಜಂಜಾಟ, ಕಷ್ಟ ಏನೇನು ಆಗ್ತಾಯಿದೆ ಇಂಥದ್ದೆಲ್ಲ ಹೇಳ್ತಾನೆ ಇರ್ತಾರೆ. ಸೊ ಇವತ್ತಿನ ವ್ಲಾಗಲ್ಲಿ ಆಯಿತಾ, ನಾವು ಗೊತ್ತಿಲ್ದಂಗೆ ಈ ರೀತಿ ಯೋಚನೆ ಮಾಡಿ ಮಾಡಿನೇ ಟೈಮ್ ತುಂಬ ವೇಸ್ಟ್ ಮಾಡ್ಕೋತಾ ಇರ್ತೀವಿ ಆ್ಯಕ್ಚುಲಿ. ಸೊ ಹೆಂಗಸರು ಈ ರೀತಿ ಯೋಚನೆ ಮಾಡೋದು ಕಡಿಮೆ ಮಾಡಿಕೊಂಡ್ರೆ ಎಷ್ಟೋ ಮಟ್ಟಿಗೆ ಒಂದು ಲೆವೆಲ್ಲಿಗೆ ನಾವು ಟೈಮ್ನ ಸೇವ್ ಮಾಡ್ಕೋಬೋದು, ಲೈಫ್ನ ಚೆನ್ನಾಗಿ ಲೀಡ್ನ ಮಾಡ್ಬೋದು, ಜೊತೆಗೆ ಹ್ಯಾಪಿಯಾಗಿರ್ಬೋದು. ನಾವು ಕೈಯಾರೆ ಸುಮ್ಮನೆ ಯೋಚನೆ ಮಾಡಿ ಮಾಡಿನೇ ಒಂಥರ ಜಂಜಾಟದ ಲೈಫ್ನ ಕ್ರಿಯೇಟ್ ಮಾಡ್ಕೊಂಬಿಟ್ಟಿರ್ತೀವಿ. ಸೊ ಆ ಥರ ಏನೇನು ಅಂತ ಹೇಳ್ತಾ ಹೋಗ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಜೊತೆಗೆ ರೆಸಿಪೀಸ್ನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಫಸ್ಟು ಆಲೂಗಡ್ಡೆ ಪಲ್ಯಗೆಲ್ಲ ರೆಡಿ ಮಾಡ್ಕೋತಾ ಇರ್ತೀನಿ. ನಾನು ಎಲ್ಲ ತಿಂತೀನಿ ಆಯಿತಾ. ನಂದು ಡಯಟ್ ಪ್ಯಾಟ್ರನ್ ನಿಮಗೆಲ್ಲ ಗೊತ್ತಿರುತ್ತೆ. ಏನೇ ತಿಂದರೂ ಕೂಡ ಈಗ ಡಯಟ್ ಮಾಡ್ತಿದ್ದೀನಿ ಅಂದರೆ ಲಿಮಿಟ್. ಒಂದು 3 ದೋಸೆ ತಿನ್ನೋ ಜಾಗದಲ್ಲಿ 1 ದೋಸೆ, ಆಲೂಗಡ್ಡೆ ಪಲ್ಯ ಒಂದು 4 ಸ್ಪೂನ್ ಆಗೋ ಜಾಗದಲ್ಲಿ 1 ಸ್ಪೂನು, ಚಟ್ನಿ ಏನಿಲ್ಲ, ಅದು ಕಡಲೆ ಬೀಜ ಪ್ರೋಟೀನೇನೆ, ಅದೇನು ಇನ್ನೂ ಲಿಮಿಟಲ್ಲಿ ಅಂತ ಏನಿಲ್ಲ, ಎಷ್ಟು ಬೇಕೋ ಅಷ್ಟು ತಿಂತೀನಿ. ಏನಾನ ಕಾರ್ಬೋಹೈಡ್ರೇಟ್ಸು ಆಯಿಲ್ ಐಟಮ್ಸ್ ಇದೆ ಅಂದರೆ ತುಂಬ ಲಿಮಿಟ್ ಮಾಡಿಬಿಡ್ತೀನಿ. ಸೊ ಆ ಥರ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟೊಂದು ಜನ ಹೇಳ್ತಾ ಇದ್ರಲ್ಲ ತೋರಿಸಿ ತೋರಿಸಿ ಅಂತ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಏನಕ್ಕೆ ಆಲೂಗಡ್ಡೆ ಸಿಪ್ಪೆನ ತೆಗೆದು ಹಾಕ್ತೀರಾ ಅಂತ ಕೇಳ್ತಿದ್ರಿ. ಅದು ಬೇಗ ಹೋಗುತ್ತೆ, ಆಮೇಲೆ ಕರ್ಗೋಗಲ್ವ, ಅದೊಂಥರ ಸ್ಪ್ರೆಡ್ ಆದಂಗೆ ಆಗುತ್ತೆ. ಅದು ಇಲ್ಲ ಏನೂ ಆಗಲ್ಲ. ನಾನು ಅದಕ್ಕೇ ಇವತ್ತು ಡೆಮೋ ಕೊಡೋಣ ಅಂತಲೇ ತೋರಿಸ್ತಾ ಇದ್ದೀನಿ. ಬೇಗ ಹೋಗುತ್ತಪ್ಪ ಬೆಳಗ್ಗೆ ಹೊತ್ತು ಈ ಥರ. ನನಗೆ ಇದು ಈಸಿ, ನಿಮ್ಗೆ ಯಾವ್ದು ಈಸಿನೋ ಆ ಥರ ಅಂದ್ಕೊಳ್ಳಿ. ಬೆಂದಾದಮೇಲೆ ಆ ಸಿಪ್ಪೆ ತೆಗೆಯೋದು ಈಸಿ ಆದರೆ ಅದೇ ಥರ ಮಾಡ್ಕೊಳ್ಳಿ. ನಾವು ತೋರಿಸಿದೇ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ ರೀತಿ ಈಸಿನೋ ಆ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಇದು ಈಸಿ, ಈ ಥರ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕಿಬಿಟ್ರೆ ಇನ್ಫ್ಯಾಕ್ಟ್ ಒಂದನ್ನು 4 ಭಾಗ ಮಾಡಿದ್ರು ಚೆನ್ನಾಗಿ ಬೆಂದಿರುತ್ತೆ. ನೀರನ್ನು ಸಪ್ರೇಟ್ ಮಾಡಿ ಬೇಕಿಲ್ದಿರೋದೆಲ್ಲ ಕಾರ್ಬೋಹೈಡ್ರೇಟು ಹೋಗಿರುತ್ತೆ ಆಯಿತಾ, ಎಕ್ಸ್ಟ್ರಾ ಕಾರ್ಬೋಹೈಡ್ರೇಟು ಹೋಗಿರುತ್ತೆ, ಅದೊಂಥರ ಚೆನ್ನಾಗಿರುತ್ತೆ ಆಯಿತಾ.
ಆಮೇಲೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಪಲ್ಯ ರೆಡಿಯಾಗಿ ಹೋಗುತ್ತೆ. ಪ್ರೊಸೀಜರ್ ತೋರಿಸ್ತಾ ಹೋಗ್ತೀನಿ. ಫಸ್ಟು ನಾವು ಹೆಣ್ಮಕ್ಳು ಏನು ಅಂದ್ಕೊಳ್ಳೋದು ಅಂದರೆ ಪರ್ಫೆಕ್ಷನಿಸಮು. ಎಲ್ಲರ ಹತ್ರ ನಾನು ಪರ್ಫೆಕ್ಟು, ತುಂಬ ಚೆನ್ನಾಗೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಳೆ, ತುಂಬ ಒಳ್ಳೆಯವಳು ಇವಳು, ಈ ಥರ ಬಿರುದನ್ನು ತೊಗೊಳಕ್ಕೆ ಬೇಕು ಅಂತ ಹಾತರಿಸ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ನೀವು ಲೈಫಲ್ಲಿ ಬಂದಿರೋದು ಫಸ್ಟ್ ಆಫ್ ಆಲ್ ಇರೋದೊಂದು ಜೀವನ, ಅದನ್ನು ಎಂಜಾಯ್ ಮಾಡಬೇಕು. ಅದು ಒಳ್ಳೆತನದಿಂದ ಎಂಜಾಯ್ ಮಾಡಬೇಕಾಯ್ತಾ. ಇರೋ ಒಂದು ಜೀವನನ ತುಂಬ ಬೇರೆಯವ್ರಿಗೋಸ್ಕರನೇ ಪ್ರೂವ್ ಮಾಡ್ಕೊಳಕ್ಕೆ ಅಂತ ಹೊರಟೋದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಪರ್ಫೆಕ್ಷನಿಸಮ್ ಬೇಡ. ನಿಮ್ಮ ಜವಾಬ್ದಾರಿ ಏನಿದೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋಣ. ನಾನಾನ ನೀವನ ಅಷ್ಟೇ ಆಯಿತಾ. ಯಾರೋ ಏನೋ ಹೊಗಳ್ತಾರೆ, ಯಾರೋ ಏನೋ ನಮಗೆ ಶಬಾಷ್ಗಿರಿ ಕೊಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಮಾಡ್ಕೊತ ಹೋದರೆ ತುಂಬ ಕಷ್ಟ ಆಗುತ್ತೆ. ಎಲ್ಲರನ್ನೂ ಮೆಚ್ಚಿಸೋಕ್ಕೆ ಅಂತ ಹೋದ್ರೇ ತುಂಬ ಅದೇ ಟೈಮ್ ವೇಸ್ಟ್ ಆಗೋಗುತ್ತೆ. ಈಗ ನನಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೋಬೋದು ನಾನು. ಈಗ ನಾಲ್ಕು ಜನ ನನ್ನ ಹೊಗಳ್ಬೇಕು, ನಾಲ್ಕು ಜನ ನನ್ನ ತುಂಬ ವಾವ್ ಅಂತ ಹೇಳಬೇಕು ಅಂತ ಮಾಡ್ಕೊಂಡು ಹೋದರೆ ನನಗೊಂಥರ ಜಂಜಾಟ, ಹಿಂಸೆ ಆದಂಗೆ ಆಗೋಗುತ್ತೆ. ಸೊ ಅದ್ರ ಬದಲಾಗಿ ನನ್ನ ಜವಾಬ್ದಾರಿನ ನೀಟಾಗಿ ಮಾಡ್ಕೋತಾ ಇರ್ತೀನಿ. ನೆಕ್ಸ್ಟ್ ಬಂದು ಈಗ ಚಟ್ನಿಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಪ್ಯಾನ್ ಇಟ್ಟು, ಇಲ್ಲಿ ಈ ಹೊಸ ಮನೇಲಿ ಹೇಗೆ ಅಂದರೆ 4 ಬರ್ನರ್ದು ಎಷ್ಟು ಫ್ಲೇಮ್ ಬರ್ತಾಯಿದೆ ಅಂದರೆ ಇನ್ಫ್ಯಾಕ್ಟ್ ಪಾತ್ರೆ ಎಲ್ಲ ತುಂಬ ಕಪ್ಪು ಕಪ್ಪಾಗೋಗ್ತಾಯಿದೆ. ಅದು ಬರ್ನರ್ ಹೋಲ್ಸ್ ಅಲ್ಲಿ ಹಳೆ ಮನೆಯಲ್ಲಿ ನ್ಯಾಚುರಲ್ ಗ್ಯಾಸ್ ಇದ್ದಿದ್ದು ಅಷ್ಟೊಂದು ಬೆಂಕಿ ಬರ್ತಾ ಇರಲಿಲ್ಲ, ಅಂದರೆ ಫ್ಲೇಮ್ ಅಷ್ಟು ಹೈ ಬರ್ತಾ ಇರಲಿಲ್ಲ. ಇಲ್ಲಿ ತುಂಬ ಹೈ ಫ್ಲೇಮ್ ಬಂದ್ಬಿಡುತ್ತೆ, ಒಳ್ಳೆ ಸೌದೆಯಲ್ಲಿ ಅಡುಗೆ ಮಾಡ್ದಂಗೆ ಆಗ್ತಿರುತ್ತೆ. ತುಂಬ ಹೈ ಫ್ಲೇಮ್ ಬರೋದ್ರಿಂದ ಪಾತ್ರೆ ಎಲ್ಲ ಕಪ್ಪು ಕಪ್ಪಾಗ್ಬಿಡುತ್ತೆ, ಎಷ್ಟೇ ತಿಕ್ಕಿದ್ರೂ ಹೋಗ್ತಾಯಿಲ್ಲ ಅದು. ಸೊ ಅದೇ ನಾನು ಹೇಳಿದ್ನಲ್ಲ, ಗ್ಯಾಸ್ ಸ್ಟವ್ ಇನ್ನೊಂದು ತೊಗೊಳ್ಳೋ ಚಾನ್ಸಸ್ ಇದೆ. ಅದು ನಾನು ಅಂದ್ಕೊಂಡಿದ್ದೆ ಅದು ಗ್ಯಾಸ್ ಸ್ಟವ್ ತೊಗೋಬೇಕು ಅಂತ. ನಮ್ಮ ಮನೇಲಿ ಒಂದು 3 ಬರ್ನರ್ದಿದೆ, ಹಳೇದೊಂದು ಸ್ಟವ್ ಇದೆ, ಇದೊಂದು ಸ್ಟವ್ ಇದೆ. ಸೊ ಇದನ್ನೆಲ್ಲ ಹಾಕಿ ಒಂದು ಒಳ್ಳೇದು 4 ಬರ್ನರ್ ಸ್ಟವ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಒಳ್ಳೆಯದು ಅಲ್ಲಿ ನೋಡಿ, ಈ ಥರದ್ದೆಲ್ಲ ಜಾಸ್ತಿ ಗ್ಯಾಸ್ ಹೋಗ್ತಾ ಇರುತ್ತೆ, ಇದು ಬೆಂಕಿ ಎಲ್ಲ ಜಾಸ್ತಿ ಬರ್ತಾಯಿದೆ ಅಂದರೆ. ಆಮೇಲೆ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಕೆಲವು ಸಲ ದಗ್ಗಂತ ಹಟ್ಕೊಂಡ್ಬಿಡುತ್ತೆ, ಜಾಸ್ತಿ ಗ್ಯಾಸು ಇದಾಗೋಗುತ್ತೆ. ಸೊ ಅದಕ್ಕೆಲ್ಲ ನೋಡಿಕೊಂಡು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸದ್ಯಕ್ಕಂತೂ ಮಾಡಲ್ಲ, ಒಂದು ತಿಂಗಳಂತೂ ಏನೂ ಯಾವುದಕ್ಕೂ ಕೈ ಹಾಕಲ್ಲ, ನಿಧಾನಕ್ಕೇ ಎಲ್ಲ ಮಾಡ್ಕೊಳ್ತಾ ಹೋಗೋದು. ನೆಕ್ಸ್ಟು ಈಗ ಸೆಕೆಂಡ್ ಏನು ಅಂದರೆ, ಯಾವಾಗಲೂ ಅಂದ್ಕೊಳ್ಳೋದು ಏನು ಅಂದರೆ ನಾವು ಬೇರೆಯವ್ರ ಖುಷಿನೇ ಇಂಪಾರ್ಟೆಂಟು, ನಮ್ಮ ಖುಷಿ ಇಂಪಾರ್ಟೆಂಟ್ ಅಲ್ಲ ಅಂತ. ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಸ್ವಾರ್ಥವಾಗಿ ಥಿಂಕ್ ಮಾಡಬೇಡಿ ಆಯಿತಾ, ನಂದೇ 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 ಅಂತ. ಬಟ್ ನಂದೇನೂ ಇಲ್ಲ ಅಂತಲೂ ಥಿಂಕ್ ಮಾಡ್ಕೊಬೇಡಿ ಆಯಿತಾ. ನಾವೂ ಖುಷಿಯಾಗಿರಬೇಕು ನಮ್ಮ ಲೈಫಲ್ಲಿ. ನಾವು ಒಂದು ಮೂಮೆಂಟಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಬೇರೆಯವ್ರಿಗೋಸ್ಕರ ಮಾಡಿ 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 ಯಾವ ಲೆವೆಲ್ಗೆ ಆಗೋಗುತ್ತೆ ಅಂದರೆ, ಅಷ್ಟು ಮಾಡ್ತೀರಲ್ವ, ಒಂದು ಲೆವೆಲ್ಗೆ ಸ್ಯಾಚುರೇಷನ್ಗೆ ಆಗ್ಬಿಟ್ಟು ಅಯ್ಯೋ ಏನು ಬೇಡ ಇವ್ರುಗಳು ಬೇಡ ಬೇಡ ಅನ್ನೋ ಲೆವೆಲ್ಗೆ ಹೊರ್ಟೋಗ್ತೀವಿ. ಅಷ್ಟು ಸ್ಯಾಚುರೇಷನ್ ಲೆವೆಲ್ವರೆಗೂ ಹೋಗೋದು ಬೇಡ ಆಯಿತಾ. ಬೇರೆಯವ್ರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ, ನಾವು ಚೆನ್ನಾಗಿರಬೇಕು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇರಬೇಕು. ಈಗ ನಾವು ಆ್ಯಪಲ್ ಮಾಡಿ ಆ್ಯಪಲ್ನ ಕಟ್ ಮಾಡಿ ಕೊಡ್ತೀವಿ ಅಂದರೆ, 4 ಜನಕ್ಕೆ ಕೊಡ್ತೀವಿ ಅಂದರೆ ನೀವೂ ತಿನ್ನಿ ಆಯಿತಾ. ನಾನು ಎಷ್ಟು ಜನಕ್ಕೆ ನೋಡಿದ್ದೀನಿ, 250 ರೂಪಾಯಿ 300 ರೂಪಾಯಿ ಆ್ಯಪಲ್ ಇರುತ್ತೆ, ಅಥವಾ ಕಿವಿ ಫ್ರೂಟ್ ಇರುತ್ತೆ, ಡ್ರ್ಯಾಗನ್ ಫ್ರೂಟ್ ಇರುತ್ತೆ.
ಪಿಯರ್ ಇರುತ್ತೆ, ಇವೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ. ಮತ್ತು ಡ್ರೈ ಫ್ರೂಟ್ಸು ಇದನ್ನೆಲ್ಲ ನನ್ನ ಕೊಲೀಗ್ಸ್ ಅವರೆಲ್ಲ ಹೇಳ್ತಿರ್ತಾರಲ್ಲ, ಅವ್ರಿಗೂ ವಯಸ್ಸಾದ ಮೇಲೆ ಅನುಭವ ಆಗಿದೆ, ಅಯ್ಯೋ ಬೇರೆಯವ್ರಿಗೆ ಕೊಟ್ಟು ಕೊಟ್ಟಿನೇ ಇದು ಮಾಡ್ತಿದ್ವಿ, ಬೇರೆಯವ್ರಿಗೂ ಕೊಟ್ಟು ನಾವು ತಿನ್ನಬೇಕು, ಆಗಲೇ ನಾವು ಸ್ಟ್ರಾಂಗ್ ಆಗಿರೋದು ಅಂತ. ಸೊ ನೀವುಗಳು ಹಿಂಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕಾಸ್ಟ್ಲಿ ಆ್ಯಪಲ್ಲು ಅದೆಲ್ಲ ಅಂದ್ಬಿಟ್ಟು ಬರೀ ಮಕ್ಕಳಿಗೆ, ಹಸ್ಬೆಂಡ್ಸ್ಗೆ, ಮನೆಯವ್ರಿಗೆಲ್ಲ ಕೊಟ್ಬಿಟ್ಟು ನಾವು ಸುಮ್ಮನಾಗೋದು, ಒಂದು ಚಿಕ್ಕ ಪೀಸ್ ತಿನ್ನೋದು, ಆ ಥರ ಎಲ್ಲ ಮಾಡಬೇಡಿ. ನಾವು ಚೆನ್ನಾಗಿದ್ದರೆ ನಾಲ್ಕು ಜನನ ತುಂಬ ಚೆನ್ನಾಗಿ ನೋಡ್ಕೋಬೋದು. ಅದು ವಯಸ್ಸಾಗ್ತಾ ಆಗ್ತಾ 30 ಕ್ರಾಸ್ ಆಗಿದೆ ಅಂದರೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ತುಂಬ ಕೇರ್ ತೊಗೋಬೇಕು ಆ್ಯಕ್ಚುಲಿ. ಅದು ಬೋನ್ ಡಿಫಿಷಿಯನ್ಸಿ ಆಗ್ತಿರುತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತೆ, ಇನ್ನು ಪೀರಿಯಡ್ಸ್ ಎಲ್ಲ ನಿಲ್ಲೋ ಟೈಮು 40, 45, 50ಗೆಲ್ಲ ಪೀರಿಯಡ್ಸ್ ಎಲ್ಲ ನಿಲ್ಲೋ ಟೈಮು, ಮಿನೋಪಾಸ್ ಸ್ಟೇಜ್ ಇರುತ್ತೆ. ಆ ಟೈಮಲ್ಲೆಲ್ಲ ಎಷ್ಟು ಕೇರ್ ತೊಗೋಬೇಕಾಗತ್ತೆ ನಾವು. ನಾವೇನು ಮಾಡ್ತೀವಿ, ಬೇರೆಯವ್ರಿಗೋಸ್ಕರ ನೋಡಿಕೊಂಡು ನೋಡ್ಕೊಂಡು ನೋಡ್ಕೊಂಡು ನಮ್ಮನ್ನು ನಾವು ನೆಗ್ಲೆಕ್ಟ್ ಮಾಡ್ಕೊಂಬಿಟ್ಟು ಆಮೇಲೆ ಒಂದು ಸ್ಟೇಜ್ ಆದಮೇಲೆ ಕೋಪ ಕೋಪ ತೋರಿಸೋದು, ಫ್ರಸ್ಟ್ರೇಷನ್ ತೋರಿಸೋದು, ಅದನ್ನೆಲ್ಲ ಮಾಡ್ತಿರ್ತೀವಿ. ಸೊ ಅದಕ್ಕೇ ಅದನ್ನೆಲ್ಲ ಮಾಡೋದು ಬಿಟ್ಟು ಸ್ಟಾರ್ಟಿಂಗಿಂದ ನಮ್ಮ ಬಗ್ಗೆನೇ ನಾವು ಕೇರ್ ತೊಗೋಬೇಕು. ನೆಕ್ಸ್ಟ್ ಇನ್ನೊಂದು ಏನು ಅಂದ್ಕೊಳ್ಳೋದು ಅಂದರೆ, ಎಲ್ಲರೂ ನಾನು ಇಂಡಿಪೆಂಡೆಂಟ್ ಆಗಬಾರ್ದು, ನನ್ನ ಹಸ್ಬೆಂಡ್ ಏನು ಅನ್ಕೋತಾರೆ ನನ್ನ ಬಗ್ಗೆ, ನಾನು ಎಲ್ಲನೂ ಅವ್ರ ಮೇಲೆ ಡಿಪೆಂಡ್ ಆಗಿರಬೇಕು, ಆ ಥರ ಎಲ್ಲ ಏನೂ ಇಲ್ಲ ಆಯಿತಾ. ಮ್ಯೂಚುವಲಿ ಮಾತಾಡ್ಕೊಳ್ಳಿ, ಹಸ್ಬೆಂಡ್ ವೈಫು ಕುತ್ಕೊಂಡು ನಾನು ಯಾವ ರೀತಿ ಲೈಫ್ನ ಲೀಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಮ್ಯೂಚುವಲಿ ಅರ್ಥ ಮಾಡ್ಕೊಳ್ಳಿ. ಕೆಲವ್ರಿಗೆ ಮನೇಲೆಲ್ಲ ಅವ್ರು ತಂದು ಹಾಕಿ ಮನೇನ ಅಚ್ಚುಕಟ್ಟಾಗಿ ಬ್ಯಾಲೆನ್ಸ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ಕೆಲವು ಸತಿ ಏನು ಗೊತ್ತಾ, ಲೈಫಲ್ಲಿ ನೆಮ್ಮದಿ ಇಂಪಾರ್ಟೆಂಟು ಆಯಿತಾ. ಅದಕ್ಕೇ ಯಾವಾಗಲೂ ಅಗೇನ್ಸ್ಟಾಗಿ ಹೋಗಿ ಲೈಫ್ನ ಲೀಡ್ ಮಾಡೋ ಬದಲು ಸ್ವಲ್ಪ ಕಾಂಪ್ರಮೈಸ್ ಮಾಡಿಕೊಂಡು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ, ನೀವು ಹೊರಗಡೆ ಹೋಗಿ ದುಡಿಬೇಕು ಅಂದ್ರೂ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ. ಎಷ್ಟೊಂದು ಜನ ಈಗ 95% ಸಪೋರ್ಟ್ ಮಾಡ್ತಾರೆ. ನಾನು ಮೊನ್ನೆನೂ ಒಬ್ಬರನ್ನ ಮೀಟ್ ಮಾಡಿದೆ ಆಯಿತಾ ಬಸ್ಸಲ್ಲಿ, ಒಬ್ರು ಅದೇ ಅಂತಿದ್ರು, ತುಂಬ ಚೆನ್ನಾಗಿ ಓದಿದ್ದಾರೆ ಆಯಿತಾ, ಡಿಗ್ರಿಯಲ್ಲಿ ಆಲ್ಮೋಸ್ಟ್ 96% ತೆಗ್ದಿದ್ದಾರೆ, ಒಳ್ಳೆ ಸ್ಟೂಡೆಂಟು, ಬಟ್ ಅವ್ರ ಮನೇಲಿ ಸಪೋರ್ಟೇ ಇಲ್ಲ ಅವ್ರಿಗೆ ಕೆಲ್ಸಕ್ಕೆ ಹೋಗೋಕ್ಕೆ. ಮನೆಯಲ್ಲೇ ಇರ್ತಾರೆ, ಬರೀ ಕೆಲಸ ಮಾಡ್ತಾ ಇರಬೇಕು, ಅವರಿಗೆ ಒಂಥರ ಬೇಜಾರಾಗಿ ಹೋಗ್ತಾ ಇರುತ್ತೆ, ಫ್ರಸ್ಟ್ರೇಷನ್ ಥರ ಆಗ್ತಾ ಇರುತ್ತೆ, ನಾನು ಎಷ್ಟೊಂದೆಲ್ಲ ಓದಿ ಏನೂ ಯೂಸ್ ಆಗಲಿಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಆಗ ಅಂತ ಇದರಲ್ಲಿ ಏನಂದರೆ, ನೀವು ಮಾತಾಡಿ ಕನ್ವಿನ್ಸ್ ಮಾಡಿ ನೋಡಿ ಆಯಿತಾ. ಯಾವುದನ್ನ ಕೇಸಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಸಾಲ್ವ್ ಆಗುತ್ತೆ. ಎಷ್ಟೋ ಸರಿ ಸಾಲ್ವ್ ಆಗಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ, ಇನ್ನೇನೂ ಮಾಡೋಕ್ಕಾಗಲ್ಲ ಆಯಿತಾ. ಎಷ್ಟೇ ನಾವು ಸ್ಟ್ರಾಂಗ್ ಆಗಿರಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಹೇಳಿದರು ಅದು ಪ್ರಾಕ್ಟಿಕಾಲಿಟಿಯಲ್ಲಿ ನನಗೆ ಸುಮಾರು ಸತಿ ನನ್ನ ಕೊಲೀಗ್ಸ್ ಜೊತೆ ನಾನು ಅದೇ ಮಾತಾಡ್ತಾ ಇರ್ತೀನಿ. ಜೆಂಟ್ಸ್ಗೆ ಈಕ್ವಲ್ ಆಗಿ ಈ ಪ್ರಪಂಚ ಲೇಡೀಸ್ನ ನೋಡಬೇಕು ಅಂದರೆ ಇನ್ನೂ 100-200 ವರ್ಷ ಬೇಕಾಗಿದ್ರೂ ಸಾಲದು. ಎಷ್ಟೇ ಈಕ್ವಲ್ಲು ಈಕ್ವಲ್ಲು ನೀವು ಅದನ್ನು ನಂಬ್ತಿರೋ ಬಿಡ್ತಿರೋ, ಒಪ್ತಿರೋ ಬಿಡ್ತಿರೋ, ನನ್ನ ಪ್ರಕಾರ ಅಂತೂ ಇವತ್ತಿನವರೆಗೂ ಆ ಈಕ್ವಾಲಿಟಿ ಬಂದಿಲ್ಲ. ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಜೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡೋಷ್ಟು, ಜೆಂಟ್ಸ್ನ ಪ್ರಿಫರೆನ್ಸ್ ಕೊಡೋಷ್ಟು ಲೇಡೀಸ್ಗೆ ಕೊಡೋಲ್ಲ, ಲೇಡೀಸೇ ಲೇಡೀಸ್ಗೆ ಕೊಡೋಲ್ಲ. ಸೊ ಆ ಥರ ಇರಬೇಕಾದ್ರೆ ಇನ್ನು ಜೆಂಟ್ಸಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಇನ್ಫ್ಯಾಕ್ಟ್ ನನ್ನ ಅನುಭವದಲ್ಲಿ ಜೆಂಟ್ಸೇ ಎಷ್ಟೋ ಪರವಾಗಿಲ್ಲ, ಲೇಡೀಸ್ಗೆ ಅನುಕಂಪದಿಂದ ನೋಡ್ತಾರೆ, ಇವ್ರಿಗೆ ಸಾಕಾಗಿರುತ್ತೆ, ಇವ್ರಿಗೇನೋ ಕಷ್ಟ ಇರುತ್ತೆ ಅಂತ ಅರ್ಥ ಮಾಡ್ಕೋತಾರೆ. ಬಟ್ ಲೇಡೀಸೇ ಲೇಡೀಸ್ಗೆ ಶತ್ರು. ನನಗಂತೂ ತುಂಬ ಅದು ಅನುಭವ ಆಗೋಗಿದೆ. ನಾನು ನೋಡ್ತಾ ಇರ್ತೀನಿ, ನನ್ನ ಕೊಲೀಗ್ಸೂ ಹೇಳ್ತಾ ಇರ್ತಾರೆ, ನನ್ನ ಫ್ರೆಂಡ್ಸು ಹೇಳ್ತಾ ಇರ್ತಾರೆ. ನಾನು ಸುಮಾರು ನನ್ನ ಫ್ರೆಂಡ್ಸ್ ವಿಷಯದಲ್ಲೂ ನೋಡಿದ್ದೀನಿ, ಎಷ್ಟು ಏನೇ ನೀವು ಮಾಡಿ ಆಯಿತಾ, ಲಕ್ಷ ದುಡೀರಿ, 2 ಲಕ್ಷ ದುಡೀರಿ, 5 ಲಕ್ಷ ದುಡೀರಿ ತಿಂಗಳಿಗೆ, ಬಟ್ ಆದರೂ ಕೂಡ ನಿಮ್ಮ ರೆಸ್ಪಾನ್ಸಿಬಿಲಿಟಿ ನೀವು ಮಾಡಲೇಬೇಕು. ಮನೇಲಿ ಬಂದು ಮಕ್ಕಳನ್ನ ನೋಡ್ಕೊಳ್ಳೇಬೇಕು, ಮನೆ ಮ್ಯಾನೇಜ್ ಮಾಡ್ಕೊಳ್ಳೇಬೇಕು ಆಯಿತಾ. ಸೊ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾಯಿದ್ರೆ ಬೆಸ್ಟು. ಅಯ್ಯೋ ನಾನು ದುಡಿತಾ ಇದ್ದೀನಿ, ನಾನು ಅವ್ರಿಗಿಂತ ಕೆಲವು ಸರ್ತಿ ಗಂಡನಿಗಿಂತ ಹೆಂಡತಿ ಜಾಸ್ತಿ ದುಡಿತಾ ಇರ್ತಾರೆ, ಬಟ್ ಆದರೂ ಕೂಡ ಎಷ್ಟು ಸಿಚುವೇಶನ್ಸಲ್ಲಿ ನೋಡಿದ್ದೀನಿ ಅವ್ರದ್ದೇ ಡಾಮಿನೆನ್ಸ್ ಇರುತ್ತೆ. ಸೊ ಅದಕ್ಕೆ ಅದನ್ನೆಲ್ಲ ಅಯ್ಯೋ ನಾನು ಈಕ್ವಲ್ಲು, ನನಗೆ ಈಕ್ವಾಲಿಟಿ ಬರಬೇಕು, ಅದನ್ನೆಲ್ಲ ಯೋಚನೆ ಮಾಡೋ ಬದಲು ನಾನು ಹೆಂಗೆ ಇಂಪ್ರೂವ್ ಆಗಬೇಕು, ನಾನು ಹೇಗೆ ಲೈಫಲ್ಲಿ ಖುಷಿಯಾಗಿರಬೇಕು ಅಂತ ಯೋಚನೆ ಮಾಡೋದು ಫಾರ್ ಬೆಟರು. ಇದು ಪ್ರಾಕ್ಟಿಕ್ಯಾಲಿಟಿ, ಯಾರು ನಂಬ್ತಿರೋ ಬಿಡ್ತಿರೋ ಇದು ಕಹಿ ಸತ್ಯ. ಇನ್ನು ಎಷ್ಟೇ ವರ್ಷ ಆದರೂ ಕೂಡ ಜೆಂಟ್ಸಿಗಿರುವಂಥ ಪ್ರಿಫರೆನ್ಸ್ ಲೇಡೀಸಿಗೆ ಬರಲ್ಲ. ಅದಕ್ಕೆ ಈ ಕಾಲದಲ್ಲಿಯೂ ಈಗಿನ ಕಾಲದಲ್ಲೂ ಸುಮಾರು ಜನ ಆಯಿತಾ, ನನ್ನ ಪುಣ್ಯ ನಮ್ಮ ಫ್ಯಾಮಿಲೀಲಿ ಆ ಥರ ಹೆಣ್ಮಕ್ಳು ಹೆಣ್ಮಕ್ಳು ಅಂತ ಬ್ಲೇಮ್ ಮಾಡುವಂಥದ್ದು ನಿಜವಾಗ್ಲೂ ನನ್ನ ವೀಡಿಯೋಗೋಸ್ಕರ ಅಂತಲ್ಲ. ಇವತ್ತಿನವರೆಗೂ ಯಾರೂ ನನಗೆ ನಿಂಗೆ ಇಬ್ಬರು ಹೆಣ್ಮಕ್ಳು ಅಂತ ಹೇಳಿಲ್ಲ. ಬಟ್ ಮೆಜಾರಿಟಿ ಏನು ಗೊತ್ತಾ, ಎಷ್ಟು ಬ್ಲೇಮ್ ಮಾಡೋದು ನನ್ನ ಕಮೆಂಟ್ ಸೆಕ್ಷನಲ್ಲಿ ನೀವು ಓದಿದ್ರೇ ಗೊತ್ತಾಗುತ್ತೆ, ನನಗಿಬ್ಬರು ಹೆಣ್ಮಕ್ಳು ಎಷ್ಟು ಟಾರ್ಚರ್ ಮಾಡ್ತಾರೆ ನಮ್ಮ ಮನೆಯವರೆಲ್ಲ, ಇಬ್ಬರು ಹೆಣ್ಮಕ್ಳು ಇಬ್ಬರು ಹೆಣ್ಮಕ್ಳು, 3 ಜನ ಆದ್ರೂ ಮತ್ತೆ 4ನೇ ಜನಕ್ಕೆ ಟ್ರೈ ಮಾಡೋದು ಗಂಡು ಮಗು ಆಗಲಿ ಗಂಡು ಮಗು ಆಗಲಿ ಅಂತ. ಇದೇ ಕಾರಣಕ್ಕೆ, ಏಕೆಂದರೆ ಗಂಡು ಮಕ್ಳಿಗಿರುವಂಥ ಪ್ರಿಫರೆನ್ಸ್ ಹೆಣ್ಮಕ್ಳಿಗೆ ಕೊಡಲ್ಲ. ಎಷ್ಟು ಕಷ್ಟಪಡ್ತಿರ್ತೀವಿ, ಇನ್ಫ್ಯಾಕ್ಟ್ ಎಲ್ಲ ಸ್ಟೇಜಸಲ್ಲೂ ಕಷ್ಟಪಡ್ತಾ ಇರ್ತೀವಿ, ಬಟ್ ಆದರೂ ಕೂಡ ಏನೂ ಪ್ರಿಫರೆನ್ಸ್ ಇದೆ. ಕಂಪೇರೇಟಿವ್ಲಿ ನಾನು ಹಿಂದಿನ ಕಾಲದಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಈಗಿನ ಕಾಲದಲ್ಲಿ ಫಾರ್ ಬೆಟರ್ ಅಂತಲೇ ಹೇಳ್ಬೋದು. ಫಾರ್ ಬೆಟರು. ಅಟ್ಲೀಸ್ಟ್ ಹೊರಗಡೆ ಹೋಗಿ ಸ್ವಲ್ಪ ದುಡಿತೀವಿ, ಇಂಡಿಪೆಂಡೆಂಟಾಗಿ ಮಾತಾಡ್ತೀವಿ, ಏನೋ ಒಂದು ಡಿಸಿಷನ್ ಮೇಕಿಂಗಲ್ಲಿ ಹೆಲ್ಪ್ ಮಾಡ್ತಾರೆ. ಎಲ್ಲರ ಫ್ಯಾಮಿಲಿಲೂ ಅಂತಲ್ಲ, ಬಟ್ ನಾನು ಒಂದು 10 ಫ್ಯಾಮಿಲಿ, ನಾನು 10% ಫ್ಯಾಮಿಲಿನ ಕೈ ಎತ್ತಿ ಮುಗಿಬೇಕು ಆಯಿತಾ, ಅಷ್ಟು ಅಪ್ರಿಷಿಯೇಟ್ ಮಾಡ್ತೀನಿ ಅಂತ ಫ್ಯಾಮಿಲಿನ ನಾನು ಕಣ್ಣಾರೆ ನೋಡಿದ್ದೀನಿ ಆಯಿತಾ. ಸುಮಾರು ನನ್ನ ಫ್ಯಾಮಿಲಿಲೂ ಅಷ್ಟೇ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೆ, ಒಂದು ಊಟದ ವಿಷಯದಲ್ಲಿರ್ಬೋದು, ಒಂದು ಕೇರ್ ಇರ್ಬೋದು, ಕನ್ಸರ್ನ್ ಇರ್ಬೋದು, ಮತ್ತು ನನ್ನ ಫ್ರೆಂಡ್ಸ್ ವಿಷಯದಲ್ಲೂ ಅಷ್ಟೇ, ಎರಡು ರೀತಿಯೂ ನಾನು ನೋಡಿದ್ದೀನಿ. ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ವೈಫ್ಗೆ ಇಂಥದ್ದಿಲ್ಲ ಅಂತಲ್ಲ, ಈಕ್ವಲಾಗಿ ಪ್ರಿಫರೆನ್ಸ್ನ ನೋಡಿದ್ದೀನಿ. ಬಟ್ ಮೆಜಾರಿಟಿ 90% ಅದಾಗಲ್ಲ. ಸೊ ಅದಕ್ಕೆ ಏನೇ ಇದ್ದರೂ ಕೂಡ ಇಂಡಿಪೆಂಡೆಂಟಾಗಿ ಯೋಚನೆ ಮಾಡೋದನ್ನು ಕಲೀರಿ, ಆದಷ್ಟು ಇಂಡಿಪೆಂಡೆಂಟ್ ಆಗೋಕ್ಕೆ ಟ್ರೈ ಮಾಡಿ ಆಯಿತಾ. ನೆಕ್ಸ್ಟ್ ಇನ್ನೊಂದು ಏನು ಅಂದರೆ, ನಾನು ತುಂಬ ಸೆನ್ಸಿಟಿವು, ಎಲ್ಲರೂ ನನಗೆ ಕೇರ್ ಮಾಡಬೇಕು, ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಆ ಸೆನ್ಸಿಟಿವ್ ವರ್ಡ್ ಅನ್ನೋದನ್ನು ಕಿತ್ತಾಕ್ಬಿಡಿ. ನಾನು ಈ ಮನೆಗೆ ಬಂದಾಗಿಂದ ಇನ್ನೂ ಅದನ್ನು ಕಿತ್ತಾಕ್ಬಿಟ್ಟಿದ್ದೀನಿ ಆಯಿತಾ. ನನ್ನ ಬಾಡಿನ ಅಷ್ಟು ರಫ್ ಆ್ಯಂಡ್ ಟಫಾಗಿ ನಾನು ಇದು ಮಾಡ್ತಾಯಿದ್ದೀನಿ ನೋಡಿ. ನಾನು ಯಾವಾಗಲೂ ಹೇಳ್ತೀನಿ, ಬಾಡಿನ ಸ್ಟ್ರೇನ್ ಮಾಡಿಸ್ಕೊಂಡು ತುಂಬ ಕಷ್ಟಪಡ್ಸೋದು ಬೇರೆ, ಬಟ್ ಬಾಡಿನ ರಫ್ ಆ್ಯಂಡ್ ಟಫಾಗಿ ಬೆಳೆಸೋದು ಬೇರೆ ಆಯಿತಾ. ನನಗೀಗ ನೋಡಿ ಎಷ್ಟು ಓಡಾಡ್ತಿದ್ದೀನಿ ಅಂದರೆ ನನಗೆ ನನ್ನ ಬಗ್ಗೆನೇ ಪ್ರೌಡ್ ಫೀಲ್ ಆಗುತ್ತೆ ಆಯಿತಾ. ನನಗಿಂತ 100ರಷ್ಟು ಕಷ್ಟಪಡೋರು ಇರ್ತಾರೆ. ನಮ್ಮ ಮನೆ ಕಟ್ಟಬೇಕಾದ್ರೆ ಆ ಜಲ್ಲಿ ಎಲ್ಲ ಎತ್ತಾಕೋರು ನೋಡ್ತಾ ಇದ್ದೆ ಆ ಲೇಡೀಸ್ನ. ನೋಡಿ, ನಾವು ಸ್ವಲ್ಪ ಕಷ್ಟಪಟ್ಟಿದ ತಕ್ಷಣ ಕಷ್ಟ ಕಷ್ಟ ಅಂತ ಸೆನ್ಸಿಟಿವ್ ಡಾರ್ಲಿಂಗ್ ಥರ ಆಗ್ಬಿಡ್ತೀವಿ ನಾವು ಆಯಿತಾ. ಲೇಡೀಸ್ ಅದು ತಲೆಯಿಂದ ತೆಗ್ದಾಕ್ಬಿಡಿ. ನಾನು ಸೆನ್ಸಿಟಿವು, ನಾನು ಲೇಡಿ, ನಾನು ಹೆಂಗಸು, ಈ ಥರನೇ ಇರಬೇಕು, ಆ ಥರನೇ ಇರಬೇಕು ಅಂತೆಲ್ಲ ತೆಗ್ದಾಕ್ಬಿಡಿ.
ಫೇಸ್ ಮಾಡಿ, ಬೋಲ್ಡ್ನೆಸ್ಸಿಂದ ಲೈಫ್ನ ಫೇಸ್ ಮಾಡಿ, ಆಯಿತಾ? ನೆಕ್ಸ್ಟ್ ಇಲ್ಲಿ ನಾನು ಅದೇ ತೋರಿಸ್ತಾ ಇದ್ದೀನಿ, ದೋಸೆಗೆ ಹೆಂಗೆ ನೆನೆಸ್ತಿದ್ದು ಅಂತ. ಒಂದೆರಡು ಪಾವಷ್ಟು ಅಕ್ಕಿನ ಹಾಕಿದ್ದೀನಿ, ಮುಕ್ಕಾಲು ಪಾವಷ್ಟು ಉದ್ದಿನಬೇಳೆ, ಸ್ವಲ್ಪ ಅವಲಕ್ಕಿ, ದೋಸೆ ಎದ್ದೇಳಲ್ಲ ಆಯಿತಾ, ಒಂದು ಹಿಡಿಯಷ್ಟು ಅವಲಕ್ಕಿ ಹಾಕಿ, ಒಂದು 2 ಹಿಡಿಯಷ್ಟು ಕಡಲೆಬೇಳೆ, ಒಂದು 3 ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕಿದ್ದೀನಿ. ಅದನ್ನು ಎಲ್ಲ ನೆನೆಸಿ ಒಂದು 6 ಅವರ್ಸ್ ನೆನೆಸಿ ಫೈನಾಗಿ ರುಬ್ಕೊಂಡ್ರೆ ಆಗೋಗುತ್ತೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮಿಕ್ಸಿ ಮಾಡಾದ್ಮೇಲೆ ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದು ಮನೆ ಹತ್ರ ಟೆರೆಸ್ ಮೇಲೆ ಫುಲ್ ಮೂನ್, ಹುಣ್ಣಿಮೆ ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ಅದರದ್ದು ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅಲ್ಲೇ ವಾಕಿಂಗ್ ಮಾಡ್ತಾಯಿದ್ದೆ. ನೀವು ನಂಬಲ್ಲ ಎಷ್ಟು ಸ್ಟ್ರೈನ್ ಆಗಿರುತ್ತೆ ಗೊತ್ತಾ, ಬಟ್ ಹಾಗಂತ ಲೈಫ್ನ ಹೆಲ್ತ್ನ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ ಆಯಿತಾ. ನೆಕ್ಸ್ಟ್ ಬಂದು ನಾನು ಏನು ಹೇಳ್ದೇ ಎಲ್ಲರೂ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಅಷ್ಟೆಲ್ಲ ಮಿರಾಕಲ್ಲು, ಅಷ್ಟೆಲ್ಲ ಏನದು ಚಮತ್ಕಾರ ಬುದ್ಧಿ ಯಾರಿಗೂ ಇರಲ್ಲ. ನಿಮ್ಗೇನಾದ್ರು ಅನಿಸುತ್ತೆ, ನೋವಾಗ್ತಾಯಿದೆ, ಹಶ್ವಾಗ್ತಾಯಿದೆ, ಕಷ್ಟ ಆಗ್ತಿದೆ, ಏನೇ ಅನಿಸಿದ್ರು ಕೂಡ ಮಾತಾಡಬೇಕು, ಎಕ್ಸ್ಪ್ರೆಸ್ ಮಾಡಬೇಕು. ಎಕ್ಸ್ಪ್ರೆಸ್ ಮಾಡೋದು ಕೂಡ ಒಂದು ರೀತಿ ಇರುತ್ತೆ ಆಯಿತಾ. ಒಳ್ಳೆ ರೀತೀಲಿ ಎಕ್ಸ್ಪ್ರೆಸ್ ಮಾಡಿದ್ರೆ ಅರ್ಥ ಮಾಡ್ಕೊಳ್ಳೋರು ಸ್ವಲ್ಪ ಅರ್ಥ ಮಾಡ್ಕೋತಾರೆ. ಇಲ್ಲ ನೀವು ಹೆಂಗೆ ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ ಅಂದರೆ ಏನೂ ಹೇಳೋಕ್ಕೆ ಹೋಗಬೇಡಿ, ನೆಗ್ಲೆಕ್ಟ್ ಮಾಡಿ. ನೆಕ್ಸ್ಟ್ ಇದು ನಮ್ಮ ಹಸ್ಬೆಂಡ್ಗೆ ಒಂದು ಪ್ರೈಸ್ ಬಂದಿತ್ತು, ಅದನ್ನೇ ತೋರಿಸ್ತಾ ಇದ್ದೆ. ಅವರಿಗಂತೂ ಎಷ್ಟು ಪ್ರೈಸ್ ಬಂದಿದೆ ಅಂದರೆ ಒಂದಿನ ಪೂರ್ತಿ ತೋರಿಸ್ತೀನಿ ಆಯಿತಾ. ಎಷ್ಟು ಒಂದು 300-400 ಪ್ರೈಸಸ್ ಬಂದಿದೆ ಅವ್ರಿಗೆ. ಅಷ್ಟು ಪ್ರೌಡ್ ಫೀಲ್ ಆಗುತ್ತೆ ನನಗೆ. ಯಾವಾಗಲೂ ಅವ್ರಿಗೆ ಹೇಳೋದು, ಅಷ್ಟು ಈಸಿ ಅಲ್ಲಪ್ಪ. ನಾನು ಏನು ಗೊತ್ತಾ, ಒಬ್ಬರು ಟ್ಯಾಲೆಂಟ್ ಇದೆ ಅಂದರೆ ಮುಕ್ತವಾಗಿ ಅವ್ರಿಗೆ ಹೊಗಳಬೇಕು. ಅವರೊಬ್ಬರು ಸಿಂಗರು, ಅವರು ತಲೆ ಉಪಯೋಗಿಸೋ ರೀತಿ ಪ್ರತಿಯೊಂದು ಅಷ್ಟೇ ಗೊತ್ತಾ, ಎಷ್ಟು ಚೆನ್ನಾಗಿ ಎಲ್ಲ ಆರ್ಗನೈಸ್ ಮಾಡೋದು ತುಂಬ ಇಷ್ಟ ನನಗೆ. ಅವ್ರೇನಾದ್ರು ಒಂದು ಸ್ಟೂಲ್ ಮಾಡೋದು ಏನೇ ಇದ್ದರೂ ಕೂಡ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅದನ್ನು ಯಾವಾಗಲೂ ನಾನು ಅಪ್ರಿಷಿಯೇಟ್ ಮಾಡ್ತಾಯಿರ್ತೀನಿ. ಇದನ್ನು ಕೂಡ ಅದೇ ಥರ ಯಾವುದೋ ಒಂದು QCCದು ಕಾಂಪಿಟೇಷನ್ ಇತ್ತು, ಅದರಲ್ಲಿ ಪ್ರೈಸ್ ಬಂದಿತ್ತು. ತುಂಬ ಖುಷಿಯಾಗುತ್ತೆ ನನಗೆ, ಅವ್ರ ವೈಫ್ ಆಗೋಕ್ಕೆ ತುಂಬ ಪ್ರೌಡ್ ಫೀಲ್ಗಾಗುತ್ತೆ. ಸೊ ಆ ಥರ ಆಯಿತಾ. ನೆಕ್ಸ್ಟ್ ಇದನ್ನೇ ಸಲಾಡ್ನೇ ಬೇಗ ಬೇಗ ಬೆಳಗ್ಗೆ ಹೊತ್ತು ಪೀಕ್ ಟೈಮ್ ಅಲ್ವಾ, ಸೊ ಅದನ್ನೇ ತಿಂತಾಯಿದ್ದೀನಿ. ನೆಕ್ಸ್ಟು ಈಗ ದೋಸೆಗೆ ಚಟ್ನಿ ಎಲ್ಲ ಮಾಡಿದ್ನಲ್ಲ, ಅದನ್ನೇ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ, ನಾನು ದುಡಿತಾ ಇಲ್ಲ, ನನಗೆ ಮಾತಾಡೋ ಯಾವ ಅಧಿಕಾರನೂ ಇಲ್ಲ, ನಾನು ಬಾಯಿ ಮುಚ್ಕೊಂಡಿರಬೇಕು ಅನ್ನೋ ಫೀಲಿಂಗ್ನ ತೆಗ್ದಾಕ್ಬಿಡಿ. ಹಾಗಂತ ಬಾಯಿಗೆ ಬಂದಂಗೆ ಎಲ್ಲ ವಾದಿಸ್ಬೇಕು ಅಂತಲೂ ಇಲ್ಲ. There is a balance ಆಯಿತಾ. ಎಲ್ಲದಕ್ಕೂ ಒಂದು ಬ್ಯಾಲೆನ್ಸ್ ಮೂಲಕ ಲೈಫ್ನ ನಡೆಸ್ತಾ ಇರಬೇಕು. ಎಲ್ಲದಕ್ಕೂ ಸುಮ್ಮನಿರೋ ಅವಶ್ಯಕತೆಯೂ ಇಲ್ಲ, ಎಲ್ಲದಕ್ಕೂ ಬಾಯಿ ಬಿಟ್ಟು ಜಗಳ ಮಾಡೋ ಅವಶ್ಯಕತೆಯೂ ಇಲ್ಲ. ನೆಕ್ಸ್ಟ್ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೋಬೇಕು ಅನ್ಸಿದ್ರೆ ವಯಸ್ಸು ಅನ್ನೋದು ತುಂಬ ಮ್ಯಾಟ್ರ್ ಆಗಲ್ಲ. ಯಾವ ಏಜಲ್ಲನ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೋಬೋದು. ಓದಬೇಕು ಅನ್ಸಿದ್ರೆ ಓದ್ಬೋದು, ಸಂಗೀತ ಕಲಿಬೋದು, ಅಥವಾ ಏನಾನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂದರೆ ಸ್ಟಾರ್ಟ್ ಮಾಡ್ಕೋಬೋದು. ಸೊ ನೀವು ಅಂದ್ಕೋಬೇಡಿ ನಾನೀಗ ತುಂಬ ವಯಸ್ಸಾಗಿದೆ ಅಥವಾ ನಾನು ತುಂಬ ಯಂಗ್, ಇದೆರಡು ಅಂದ್ಕೋಬೇಡಿ ಆಯಿತಾ. ಯಾವುದಕ್ಕೂ ಒಳ್ಳೆ ಕಾಲ ಅಂತ ಬರಬೇಕು ಅಂದರೆ ನೀವು ಯೋಚನೆ ಮಾಡಬೇಕು ಅಷ್ಟೇ, ನೀವು ಸ್ಟ್ರಾಂಗಾಗಿ ಡಿಸಿಷನ್ ತೊಗೋಬೇಕು ಅಷ್ಟೇ. ನೆಕ್ಸ್ಟ್ ಎಲ್ಲರೂ ನನ್ನ ಇಷ್ಟಪಡಬೇಕು ಅಂತ ಅಂದ್ಕೊಳ್ಳೋದು, ಅದೆಲ್ಲ ಆಗದೇ ಇರೋ ಕೆಲಸ ಆಯಿತಾ.
ನೆಕ್ಸ್ಟು ತುಂಬ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿಕೊಂಡು ಹೆದರ್ಕೊಳ್ಳೋದು, ಹಿಂದೆ ಹಿಂಗಾಗೋಗಿತ್ತು, ಮುಂದೆ ಹಿಂಗೆ, ಮುಂದೆ ಹಿಂಗೆ ನನ್ನ ಲೈಫು ಅಂತ. ನಾನು ಹೇಳೋದು, ನಿಮ್ಮ ಪ್ರೆಸೆಂಟ್ ಲೈಫ್ನ ನೀವು ಎಂಜಾಯ್ ಮಾಡಿ, ಫ್ಯೂಚರ್ಗೆ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡಿ. ನಿಮ್ಮ ಪಾಸ್ಟಲ್ಲಿ ಅಂದರೆ ಭೂತಕಾಲದಲ್ಲಿ ಏನಾದರೂ ಒಂದು ಆಗಿತ್ತು ಅಂದರೆ ಅದರಿಂದ ಏನಾದರೂ ಪಾಠ ಕಲ್ತಿದ್ದೀರಾ ಅಂದರೆ ಅದನ್ನು ಮರಿಬೇಡಿ ಅಷ್ಟೇ, ಆಯಿತಾ? ಹಿಂದಿಂದೇ ನೆನೆಸ್ಕೊಂಡು ಕೂತ್ಕೊಳ್ಳೋದು, ಮುಂದೆ ಏನಾಗುತ್ತೋ ಅಂತ ಭಯ ಪಟ್ಕೊಂಡು ಕೂತ್ಕೊಳ್ಳೋದು, ನಮ್ಮ ಪ್ರೆಸೆಂಟ್ನ ಹಾಳು ಮಾಡ್ಕೋತೀವಿ. ಇವತ್ತು ಬುಧವಾರ ಅಂದರೆ 10 ಸೆಪ್ಟೆಂಬರ್ ಅಂದರೆ ಇದನ್ನು ಎಂಜಾಯ್ ಮಾಡಬೇಕು, 10th ಸೆಪ್ಟೆಂಬರ್ನ ಎಂಜಾಯ್ ಮಾಡಬೇಕು. ನೆಕ್ಸ್ಟ್ ಇಯರು 2026 10th ಸೆಪ್ಟೆಂಬರ್ಗೆ ಏನಾಗುತ್ತೋ, ಲಾಸ್ಟ್ ಇಯರ್ 10th ಸೆಪ್ಟೆಂಬರ್ಗೆ ಹೀಗಾಗಿತ್ತು, ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಈ ಪ್ರೆಸೆಂಟ್ ಇವತ್ತನ್ನ ನಾವು ಲೂಸ್ ಮಾಡ್ಕೋತೀವಿ. ನೆಕ್ಸ್ಟ್ ಬಂದು ಆದಷ್ಟು ನಮ್ಮ ಎಮೋಷನ್ಸ್ನ ಹೈಡ್ ಮಾಡೋಕ್ಕೆ ನೋಡ್ತೀವಿ ನಾವು, ಆಯಿತಾ? ಯಾವಾಗ ಎಮೋಷನ್ಸ್ನ ತುಂಬ ಕಂಟ್ರೋಲ್ ಮಾಡ್ಕೋತೀವಿ, ಒಂದು ಸತಿ ಬ್ಲಾಸ್ಟ್ ಆಗಿಬಿಡುತ್ತೆ. ಬಟ್ ಇನ್ನೊಂದು ಫೇಸಲ್ಲಿ ಏನು, ಎಲ್ಲದಕ್ಕೂ ಅಳೋದು, ಎಲ್ಲದಕ್ಕೂ ಎಮೋಷ್ನಲ್ ಆಗೋದು, ಎರಡೂ ತಪ್ಪು. ಲೈಫೇ ಬ್ಯಾಲೆನ್ಸಿಂಗು, ಸೊ ಎರಡೂ ಇರಬೇಕು. ಎಕ್ಸ್ಪ್ರೆಸ್ಸು ಮಾಡಬೇಕು. ಯಾವಾಗ ಆಪೋಸಿಟ್ ಪರ್ಸನ್ ನಮ್ಮ ಎಮೋಷನ್ಸ್ನ ಅರ್ಥ ಮಾಡ್ಕೋತಾರೆ ಅಂತ ಅಂದ್ಕೊಂಡಾಗ ಎಕ್ಸ್ಪ್ರೆಸ್ಸು ಮಾಡಬೇಕು. ಅದೇ ಟೈಮಲ್ಲಿ ಆ ವ್ಯಕ್ತಿ ನಮ್ಮನ್ನು ಏನೂ ಅರ್ಥ ಮಾಡ್ಕೊಳ್ಳಲ್ಲ, ಎಷ್ಟೇ ಏನೇ ಹೇಳಿದ್ರು ಯೂಸ್ ಇಲ್ಲ, ಏನೂ ಚೇಂಜ್ ಆಗಲ್ಲ ಸಿಚುವೇಶನ್ಸು ಅಂತ ಅಂದ್ಕೊಂಡಾಗ ಆದಷ್ಟು ನಿಮ್ಮ ಎಮೋಷನ್ಸ್ನ ಹೈಡ್ ಮಾಡಿಕೊಂಡು ನೀವು ನ್ಯೂಟ್ರಲ್ ಆಗಿಬಿಡ್ಬೇಕು. ಒಳಗಡೆ ಕೊರಗಿ ಕೊರಗಿ ಕೂತ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್, ನಾನು ಯಾವಾಗಲೇ ದೋಸೆ ಮಾಡಿದ್ರು ನಾನು ಮಾಡೋದು ಸೆಟ್ ದೋಸೆ, ಆಯಿತಾ? ನನಗಲ್ಲಿ ನಿಂತ್ಕೊಂಡು ರೋಸ್ಟ್ ಮಾಡಿಕೊಂಡು ಅಷ್ಟು ಪೇಷನ್ಸೇ ಇರಲ್ಲ. ಬೇಕಾದ್ರೆ ವೀಕೆಂಡ್ಸಲ್ಲಿ ಸ್ಯಾಟರ್ಡೆ ಸಂಡೇಲಿ ಸ್ವಲ್ಪ ಮಾಡ್ಕೊಳ್ತೀನೇನೋ, ಈ ವೀಕ್ ಡೇಸಲ್ಲಿ ಅಲ್ಲಿ ನಿಂತ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋ ಅವೆಲ್ಲ ನನ್ನ ಕೈಯಲ್ಲಿ ನಿಜವಾಗ್ಲೂ ಆಗಲ್ಲ. ಬಟ್ ನಮ್ಮ ಮನೇಲಿ ಒಬ್ಬರು ಮಸಾಲೆ ದೋಸೆ ಎಕ್ಸ್ಪರ್ಟ್ ಇದ್ದಾರೆ, ಅವರೇ ನಮ್ಮ ಪತಿ ದೇವರು. ಇನ್ಫ್ಯಾಕ್ಟ್ ನನ್ನ ಮಕ್ಕಳಿಗೆ ಅವ್ರ ಕೈಯಿಂದ ದೋಸೆ ಅಂದರೆ ಎಷ್ಟು ಇಷ್ಟ ಅಂದರೆ, ನಾನೆಲ್ಲ ನೀಟಾಗಿ ಮಾಡಿಕೊಟ್ಟಿರ್ತೀನಿ, ಹಿಟ್ಟೆಲ್ಲ ಇರುತ್ತೆ. ಇನ್ಫ್ಯಾಕ್ಟ್ ಒಂದು 12 ದೋಸೆ ಹಾಟ್ ಬಾಕ್ಸಲ್ಲಿ ಹಾಕಿದ್ದೆ ನಾನು, ಆಯಿತಾ? ನಾನು ರಾತ್ರಿ ಹೊತ್ತು ತಿನ್ನಲ್ಲ, ಮಕ್ಕಳಿಗೆ ಅಂತಲೇ ಹಾಕಿದ್ದೆ. ಬಟ್ ಆಮೇಲೆ ಹಸ್ಬೆಂಡು ಮ್ಯೂಸಿಕ್ ಕ್ಲಾಸ್ನ ಮುಗಿಸ್ಕೊಂಬಂದರು, ಇಲ್ಲ ನಾನು ಹಾಕ್ಕೊಡ್ತೀನಿ ಮಕ್ಕಳಿಗೆ ಮಸಾಲೆ ದೋಸೆ, ಹಾಗೆ ನನಗೂ ಹಾಕ್ಕೋತೀನಿ ಅಂತ ಅಂದು ಆಮೇಲೆ ಅವ್ರು ಹಾಕ್ಕೋತಾ ಇದ್ದಾರೆ. ನೀಟಾಗಿ ಹಾಕ್ತಾರೆ, ಚೆನ್ನಾಗಿ ಹಾಕ್ತಾರೆ. ಅದೊಂದು ದೋಸೆ ತವಾ ಒಂದು ಚೇಂಜ್ ಮಾಡಬೇಕು, ಅದು ಯಾವಾಗ ಮುಹೂರ್ತ ಬರುತ್ತೋ ಗೊತ್ತಿಲ್ಲ. ಕೆಲದಕ್ಕೆಲ್ಲ ನಂಗೆ ಮುಹೂರ್ತ ಬೇಕು, ಆಯಿತಾ? ಟೈಮ್ ಸಿಗ್ತಾಯಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅದನ್ನೆಲ್ಲ ಸೆಲೆಕ್ಟ್ ಮಾಡೋಕ್ಕೆ ನಿಜವಾಗ್ಲೂ ಟೈಮ್ ಸಿಗ್ತಿಲ್ಲ. ಸರಿ ನೋಡೋಣ ಹೆಂಗೋ ಆಗುತ್ತೆ ಅಂತ ನಾನು ಅದನ್ನೇ ತೋರಿಸ್ತಾ ಇದ್ದೆ ಸ್ವಲ್ಪ ವೀಡಿಯೋಗೋಸ್ಕರ ಅಂತ ಅದನ್ನೇ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಯಾರು ಏನು ಅಂದ್ಕೊತಾರೋ, ಅವ್ರ ಜೊತೆ ಅವ್ರ ಲೈಫ್ ಹಾಗಿದೆ, ನನ್ನ ಲೈಫ್ ಹಿಂಗಿದೆ, ಸೊ ನನ್ನ ಡ್ರೀಮ್ನ ನಾನು ಸ್ಯಾಕ್ರಿಫೈಸ್ ಮಾಡಿಬಿಡ್ಬೇಕೇನೋ, ಎಲ್ಲ ಪಕ್ಕಕ್ಕಿಟ್ಟು ಬೇರೆಯವ್ರಿಗೋಸ್ಕರ ಜೀವನ ಮಾಡಬೇಕೇನೋ, ಇಂಥದ್ದೆಲ್ಲ ಬಿಟ್ಬಿಡಿ, ಆಯಿತಾ? ಇನ್ನೊಂದು ದೊಡ್ಡದು ನಾನು ಕೇಳಿರೋದು, ಇದು ನನ್ನ ಹಣೆ ಬರ, ಇದು ನನ್ನ ಹಣೆ ಬರ. ಸರಿ, ಕೆಲವು ಸತಿ ಹಂಗೆ ಕಾಂಪ್ರಮೈಸ್ ಮಾಡ್ಕೊಂಡು ಇರಬೇಕು, ಇಲ್ಲ ಅಂತಲ್ಲ. ಬಟ್ ನಿಮ್ಮ ಲೈಫ್ನ ಚೇಂಜ್ ಮಾಡೋಕ್ಕೆ ಚಾನ್ಸಸ್ ಇದೆ ಅಂದರೆ ಪ್ಲೀಸ್ ಟ್ರೈ ಮಾಡಿ ಅಲ್ವಾ. ಆಮೇಲೆ ಬಾಡಿನ ನೆಗ್ಲೆಕ್ಟ್ ಮಾಡೋದು, ಅಯ್ಯೋ ಹೆಂಗೋ ಆಗುತ್ತೆ, ವಾಕಿಂಗ್ ತಾನೇ ಯಾವಾಗೋ ಮಾಡಿದ್ರೆ ಆಯಿತು, ಡಯಟ್ ತಾನೇ ಯಾವಾಗಲೂ ಮಾಡೋದ್ರೆ ಆಯಿತು, ಈ ಥರ ಎಲ್ಲ ಯೋಚನೆ ಮಾಡಿಕೊಂಡ್ರೆ ಏನು. ನೆಕ್ಸ್ಟು ಎಲ್ಲರೂ ನನ್ನ ಮೇಲೆ ಡಿಪೆಂಡ್ ಆಗಲಿ, ಸಣ್ಣ ಪುಟ್ಟದಕ್ಕೂ ನನಗೆ ಕೇಳಲಿ, ಆಮೇಲೆ ಎಲ್ಲ ನಾನೇ ಒಂಥರ ಹೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿರಬೇಕು, ಫುಲ್ ಮನೆ ಜವಾಬ್ದಾರಿ ನಾನೇ, ಯಜಮಾನಿ ನಾನೇ, ಏನು ಬರುತ್ತೆ ಲೈಫಲ್ಲಿ ನನಗಂತೂ ಗೊತ್ತಾಗಲ್ಲ. ಇಲ್ಲ ಆಯಿತಾ, ಎಲ್ಲರೂ ಇಂಡಿಪೆಂಡೆಂಟ್ ಆಗಿದ್ರೇ ಬೆಸ್ಟು. ಏನು ಗೊತ್ತಾ, ಕೆಲಸ ಅವ್ರವ್ರು ಮಾಡ್ಕೋಬೇಕು, ಬಟ್ ನಮ್ಮ ಎಮೋಷನ್ಸ್ ಕನೆಕ್ಟ್ ಆಗಿರಬೇಕು. ಈಗ ನನಗೆ ನನ್ನ ಗಂಡ ಅಂದರೆ ಪ್ರಾಣ, ನನ್ನ ಮಕ್ಕಳು ಅಂದರೆ ಪ್ರಾಣ, ಅವ್ರಿಗೆ ನನಗೂ ಅಂದರೆ ಪ್ರಾಣ, ಆ ಮ್ಯೂಚುವಲ್ ಕನೆಕ್ಷನ್ಸ್ ಇರಬೇಕು ಅಷ್ಟೇ. ಬಿಟ್ಟರೆ ಅಯ್ಯೋ ನನ್ನ ಗಂಡ ನನ್ನ ಬಿಟ್ಬಿಟ್ಟು ಅಡುಗೆ ಮಾಡ್ಕೊಂಬಿಟ್ರು, ನನ್ನ ಮಕ್ಕಳು ನನಗೆ ಕೇಳ್ದೆ ಆಟ ಆಡೋಕೆ ಹೊಟ್ಟೋದ್ರು, ಈ ಥರ ಎಲ್ಲ ಸಣ್ಣ ಪುಟ್ಟ ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಟು ಆದಷ್ಟು ಬ್ರಾಡಾಗಿ ಥಿಂಕ್ ಮಾಡ್ಕೊಳ್ಳಿ. ಆಮೇಲೆ ಲೈಫ್ನ ಯಾವಾಗಲೂ ಹ್ಯಾಪಿಯಾಗಿ ಲೀಡ್ ಮಾಡಿ ಆಯಿತಾ. ಕಾಂಪ್ರಮೈಸ್ ಮಾಡ್ಕೋಬೇಕು ಲೈಫಲ್ಲಿ, ಇಲ್ಲ ಅಂತಲ್ಲ, ಬಟ್ ಹಾಗಂತ ಲೈಫೆಲ್ಲ ತುಂಬ ತ್ಯಾಗಗಳನ್ನ ಮಾಡಿಕೊಂಡು ನಿಮ್ಮ ಬಗ್ಗೆ ನೀವು ಸೆಲ್ಫ್ ಕೇರ್ ತೊಗೊಳ್ದೆ ಆಮೇಲೆ ಸಂತೋಷವಾಗಿರೋಣ, ಇದು ಬಂದರೆ ಸಂತೋಷವಾಗಿರುತ್ತೆ, ಈ ಥರದ್ದೆಲ್ಲ ಥಿಂಕ್ ಮಾಡಿಕೊಂಡು ಆಮೇಲೆ ತುಂಬ ಒಳ್ಳೆತನ ತೋರಿಸ್ಬಿಡೋದು, ಅವರೇನೋ ಒಳ್ಳೆತನ ತೋರಿಸಿಲ್ಲ ಅಂದರೆ ಸಂಕಟ ಪಡೋದು, ಇಂಥದ್ದೆಲ್ಲ ಬಿಟ್ಟು ಆಯಿತಾ. ಎಷ್ಟು ಬೇಕೋ ಅಷ್ಟು ಒಳ್ಳೆಯವರಾಗಿರಿ, ಎಷ್ಟು ಬೇಕೋ ಅಷ್ಟು ತ್ಯಾಗ ಮಾಡಿ, ನಿಮ್ಮ ಬಗ್ಗೆ ನೀವು ಖುಷಿಯಾಗಿರಿ. ಮೇನಾಗಿ ಏನು ಗೊತ್ತಾ, ನಮ್ಮ life partner, best life partner ನಮ್ಮ ಬಾಡಿ, ನಮ್ಮ ಮೈಂಡು, ನಮ್ಮ ಸೋಲ್, ಅಂದರೆ ನಮ್ಮ ಆತ್ಮ, ನಮ್ಮ ಮೆದುಳು, ನಮ್ಮ ದೇಹ. ಇದು ಕರೆಕ್ಟಾಗಿದೆ ಅಂದರೆ, ಖುಷಿಯಾಗಿದೆ ಅಂದರೆ ಯಾರು ಎಷ್ಟನ ಮಾಡ್ಬೋದು, ಎಷ್ಟನ ಮಾಡಾಕ್ಬೋದು ನಾವು ಖುಷಿಯಾಗಿದ್ದರೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಾರ್ಮಲ್ ಒಗ್ಗರಣೆ ಹಾಕಿ ಈ ಪಲ್ಯನ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸೊಪ್ಪು ಮತ್ತು ಬೀನ್ಸು, ಕಾಯಿ ತುರಿ, ಉಪ್ಪು. ಉಪ್ಪು ಸ್ವಲ್ಪ ಹಾಕಿ. ನೀವು ಯಾವಾಗಲೇ ಸಬ್ಸಿಗೆ ಯೂಸ್ ಮಾಡ್ತೀರಾ ಅಂದರೆ ತುಂಬ ಹಿಂದೆ ಇರಲಿ ಉಪ್ಪಿನಕಾಯಿ ಆಯಿತಾ, ಸ್ವಲ್ಪನೇ ಹಾಕಿ ತುಂಬ ಚೆನ್ನಾಗಿರುವಂಥ ಪಲ್ಯ ರೆಡಿ ಆಗೋಗುತ್ತೆ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಹೈ ಪಾಯಿಂಟ್ಸ್ ಕೊಡೋದ್ರಿಂದ ನನಗೂ ಹೆಲ್ಪ್ ಆಗುತ್ತೆ. Thank you so much.